ಶೌರ್ಯ ವಿಜಯ್ ರಾಘು ಅವರಿಗೆ ಕಾಲ್ ಮಾಡಿದಂಥ ಒಂದು ಕ್ಷಣ ನಿಜಕ್ಕೂ ಕೂಡ. ಯಾಕೆಂದ್ರೆ ಈಗ ವಿಜಯ್ ರಾಘು ಪ್ರತಿ ವೀಕೆಂಡ್ ನಾವು ವಿಜಯ್ ರಾಘುನ ಟಿವಿಲಿ ನೋಡ್ಬೋದು. ಇವತ್ತು ಕೂಡ, ಇವತ್ತು ಶನಿವಾರ ಆದಂಥ ಕಾರಣ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಮಿಸ್ ಮಾಡದೆ ನೋಡಿ. ವಿಜಯ್ ರಾಘು ಅವರನ್ನ ನಾವು ಟಿವಿಲಿ ನೋಡುವಂತ ಒಂದು ಸೌಭಾಗ್ಯ ಸಿಗುತ್ತೆ. ಎಷ್ಟು ಖುಷಿ ಖುಷಿಯಾಗಿದ್ದಾರೆ ನೋಡ್ತಾ ಇರ್ಬೋದು. ಡ್ಯಾನ್ಸ್ ಪರ್ಫಾರ್ಮೆನ್ಸ್ನ ಅದು ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಾರೆ ಅಂದ್ರೆ ನಿಜಕ್ಕೂ ಕೂಡ ವಿಜಯ್ ರಾಘು ಅವರ ಒಂದು ನಗುವನ್ನ ನೋಡೋಕೆ ತುಂಬಾನೇ ಖುಷಿ ಆಗುತ್ತೆ. ಸೊ ಶೂಟಿಂಗ್ ನಡೀತಾ ಇರುತ್ತೆ, ವಿಜಯ್ ರಾಘು ಅವರಿಗೆ ಕಾಲ್ ಮಾಡಿ ಆ ಯಾವ ರೀತಿಯ ಒಂದು ಪ್ರೋಗ್ರಾಮ್ ಇದೆ, ಯಾವ್ಯಾವ ಸಾಂಗ್ಸ್ ಎಲ್ಲ ಮಾಹಿತಿಯನ್ನ ಶೌರ್ಯ ತಿಳ್ಕೊತಾರೆ. ಇವತ್ತು ಟಿ ವಿಲೂ ಕೂಡ ಶೌರ್ಯ ಒಂದು ತಂತಿಯನ್ನ ನೋಡ್ತಾರೆ. ಪ್ರತಿ ವೀಕೆಂಡ್ ವಿಜಯ್ ರಾಘು ಅವ್ರನ್ನ ಮತ್ತು ಕಂಪ್ಲೀಟ್ ಒಂದು ಟೀಮ್ ಮೆಂಬರ್ಸ್ನ ನೋಡ್ಬೋದು. ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಚಿನ್ನಿ ಪ್ರಕಾಶ್ ಮಾಸ್ಟರ್, ಆಮೇಲೆ ಮುಖ್ಯವಾಗಿ ಸೀನಿಯರ್ ಲೆಜೆಂಡ್ ಶಿವಣ್ಣ ಇದ್ದಾರೆ, ರಕ್ಷಿತಾ ಅವರಿದ್ದಾರೆ, ಹೊಸ ಹೊಸ ಕಂಟೆಸ್ಟೆಂಟ್ಸ್ಗಳು, ಸಿಕ್ಕಾಪಟ್ಟೆ ಫನ್ ಎಂಟರ್ಟೈನ್ಮೆಂಟ್ ಅಂತಲೇ ಹೇಳ್ಬೋದು. ತುಂಬಾನೇ ಚೆನ್ನಾಗಿರುತ್ತೆ, ಎಲ್ರಿಗೂ ಕೂಡ ಇಷ್ಟವಾಗುತ್ತೆ. ಸೊ ಮಿಸ್ ಮಾಡದೆ ಡಿ ಕೆ ಡಿ ನೋಡಿ. ಮತ್ತೆ ವಿಜಯ್ ರಾಘು ಮತ್ತೆ ಶೌರ್ಯ ಎಲ್ಲರೂ ಕೂಡ ಒಟ್ಟಿಗೆ ಎಂಜಾಯ್ ಮಾಡ್ತಾರೆ. ಅವರು ಕೂಡ ಕೂತ್ಕೊಂಡು ಟಿ ವಿಲಿ ನೋಡ್ತಾರೆ. ಡ್ಯಾನ್ಸ್ ಪರ್ಫಾರ್ಮೆನ್ಸ್ಗಳು ತುಂಬಾ ಚೆನ್ನಾಗಿ ಬಂದಿದೆ. ಎಲ್ಲರೂ ಕೂಡ ಪ್ರಾಕ್ಟೀಸ್ ಮಾಡಿ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ದಾರೆ ಅಂತ ಹೇಳ್ಬೋದು. ನಿಮಗೂ ಕೂಡ ಖುಷಿಯಾಗೋದು ಗ್ಯಾರಂಟಿ. ಪ್ರತಿಯೊಬ್ಬರು ಕೂಡ ಎಂಜಾಯ್ ಮಾಡ್ಬೋದು ಡಿ ಕೆ ಡಿ ಕಾರ್ಯಕ್ರಮವನ್ನು.